ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಹಾಗೂ ಇತರೆ ಆ, ಧರ್ಮದವರು ನನ್ನ ಈ ವಿಡಿಯೋವನ್ನು ವೀಕ್ಷಿಸ್ತಿದ್ರೆ ಅವರಿಗೆ ಪ್ರೀತಿಯ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ನನ್ನ ಈ ವಿಡಿಯೋ ಯೂಟ್ಯೂಬ್ ಚಾನಲ್ ಫಾರ್ವರ್ಡ್ ಮಾಡಿಕೊಡಿ. ಸ್ನೇಹಿತರೆ, ಈ ವಿಡಿಯೋ ಮಾಡಲಿಕ್ಕೆ <clears throat> ಮೊದಲ ಕಾರಣ, ಇಲ್ಲಿ ಸೌಹಾರ್ದತೆಯಲ್ಲಿ ಎಲ್ಲ ಒಂದೇ ತಂದೆ ತಾಯಿಯ ಮಕ್ಕಳೆಂಬಂತಹ ಭಾವನೆಯಲ್ಲಿ ಅಥವಾ ಎಲ್ಲ ಜಾತಿ ಧರ್ಮವನ್ನು ಮರೆತು ಪ್ರೀತಿಯಲ್ಲಿ ಬಾಳುವಂತಹ ನಮ್ಮೆಡೆಯಲ್ಲಿ ಕೆಲವು ದುಷ್ಟಶಕ್ತಿಗಳು ಬೇರೆ ಬೇರೆ ಮಾಡುವಂತಹ ರೀತಿಯಲ್ಲಿ ಸುಳ್ಳು ಆರೋಪಗಳನ್ನು ಧರ್ಮದ ಮೇಲೆ ಎತ್ತಾಕುತ್ತಿರೋದು ನಾವು ಕಾಣ್ತಾ ಇದ್ದೀವಿ. ಆ, ಈ ಒಂದು ಕೆಲವು ಆ, ದಿನಗಳ ಹಿಂದೆ ಆ, ಬೆಳ್ತಂಗಡಿಯ ಶಾಸಕರಾದಂಥ ಹರೀಶ್ ಪೂಂಜಾ ಅವರ ಹೇಳಿಕೆ, ನಮ್ಮ ಸಿ ಟಿ ರವಿ ಅವರ ಹೇಳಿಕೆ ಎಲ್ಲ ನಾವು ನೋಡಿರ್ತೀವಿ. ಅವರು ಡೈರೆಕ್ಟಾಗಿ ಬಂದು ಮುಸ್ಲಿಂ ಧರ್ಮದ ಮೇಲೆ ಅಟ್ಯಾಕ್ ಮಾಡುತ್ತಿರುವಂತಹ ಒಂದು ಆ ವಿಷಯಗಳು, ಇದನ್ನು ನೋಡಿ ಆ, ಸಹಿಸಲಾಗದಂತಹ ನಮಗೆ ಆ, ನಮ್ಮ ವಿಷಯಗಳನ್ನು ನಾವು ಸಹಿಸಲಾಗಲ್ಲ ಅಂತ ಹೇಳಿ ಇಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ನಾವು ಮುಂದಾಗಲ್ಲ. ಅಥವಾ ಅವರು ವಿಷ ಬೀಜವನ್ನು ಬಿತ್ತಿದ್ದಕ್ಕೆ ಆ ವಿಷ ಬೀಜದ ಫಲವನ್ನು ನಾವು ತೆಗಿಲಿಕ್ಕೆ ನಾವು ತಯಾರಾಗ್ತಾ ಇಲ್ಲ. ಈ ವಿಡಿಯೋ ಮುಖಾಂತರ ಏನಂತ ಹೇಳಿದರೆ, ನನ್ನ ಸ್ನೇಹಿತರಿಗೆ, ನನ್ನ ಸಹೋದರರಿಗೆ, ನನ್ನ ಅನ್ಯ ಧರ್ಮರಿಗೆ ಸತ್ಯಾಂಶಗಳನ್ನು ತಿಳಿಬೇಕು. ಯಾರು ಏನು ಮದ್ರಸ ಮಸೀದಿಗಳಲ್ಲಿ ಏನಿದೆ ಎಂಬಂಥ ಸತ್ಯಾಂಶಗಳು ನಾವು ತಿಳಿದಿರಬೇಕು. ಮಾರಕಾಸ್ತ್ರಗಳು ಮಸೀದಿಗಳಲ್ಲಿದೆ ಎಂಬಂತಹ ಹೇಳಿಕೆ, ಭಯೋತ್ಪಾದಕ ಆ, ವಿಷಯಗಳು ಮಸೀದಿಗಳಲ್ಲಿ ಕಲಿಸ್ತಿದ್ದಾರೆ ಎಂಬಂಥ ಹೇಳಿಕೆಯನ್ನು ಸುಳ್ಳಾರೋಪ, ಸುಳ್ಳು ಹೇಳಿಕೆ ಅಂತ ಆ, ನಿಮಗೆ ನಿಮ್ಮ ಮುಂದೆ ಸಾಬೀತುಪಡಿಸಬೇಕಾಗಿದೆ. ಅಲ್ಲ, ಸಾಬೀತುಪಡಿಸುವಂಥ ಅಗತ್ಯವೂ ಇಲ್ಲ. ಯಾಕಂದರೆ ನಮ್ಮ ಮಸೀದಿ ಮದರಸಗಳು ಸಂಪೂರ್ಣವಾಗಿ ತೆರೆದಿದ್ದಂತಹ ಒಂದು ಕೇಂದ್ರವಾಗಿದೆ. ಯಾರಿಗೆ ಬೇಕಾದರೂ ಯಾವಾಗ ಬೇಕಾದರೂ ಬಂದು ನೋಡಿ ಮಾರಕಾಸ್ತ್ರಗಳು ಅಥವಾ ಭಯೋತ್ಪಾದನೆಯ ವಿಷಯಗಳು ಏನಾದರೂ ಇದೆ ಎಂಬಂಥ ಸಾಬೀತು ಮಾಡಿಕೊಡಲಿ. ಅದ್ಯಾವುದು ಕೂಡ ಇಲ್ಲ. ಇಲ್ಲಿ ಸೌಹಾರ್ದತೆ ನಮಗೆ, ನಾವು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ನಮಗೆ ಹೇಳಿಕೊಟ್ಟದ್ದು ಅದೇ, ಪೈಗಂಬರರು ಹೇಳಿದ ವಿಷಯ ಅದೇ. ಇಲ್ಲಿ ಸೌಹಾರ್ದತೆ ಬೇಕು, ಯಾರನ್ನು ನೋಯಿಸಬಾರದು, ಪರಸ್ಪರ ಕಚ್ಚಾಡಬಾರದು. ನಿನ್ನ ಅನ್ಯ ಧರ್ಮೀಯರು, ಅದು ಅನ್ಯ ಧರ್ಮೀಯರ ಆ ಸಮುದಾಯದಲ್ಲಿ ನಿನ್ನ ಅಯಲ್ವಾಸಿ, ನಿನ್ನ ಮನೆ ಪಕ್ಕದಲ್ಲಿರುವಂತಹ ಮನೆಯವರು, ಬೇರೆ ಯಾವುದೇ ಧರ್ಮದವರಾದರೂ ಕೂಡ ಅವರನ್ನು ಗೌರವಿಸಬೇಕು ಎಂಬಂಥದ್ದಾಗಿದೆ ನಮ್ಮ ಪೈಗಂಬರ್ ನಮಗೆ ಹೇಳಿಕೊಟ್ಟಿದ್ದು. ಮಾತ್ರ ಅಲ್ಲ, ನಿನ್ನೆ ನೆರೆಹೊರೆಯವರು ಹಸಿದಿರುವಾಗ ಹೊಟ್ಟೆ ತುಂಬ ಊಟ ಮಾಡಿ ಮಲಗುವವನು ನಮ್ಮವನಲ್ಲ ಎಂಬಂತಹ ಮಾತನ್ನು ಕೂಡ ಪೈಗಂಬರರು ಹೇಳಿದ್ದಾರೆ. ಆ ಮಾತನ್ನು ಬಿಂಬ ಆ ಮಾತನ್ನು ಬಿಂಬಿಸಿಕೊಂಡು ಆ ಮಾತಿನ ಹಿಂದೆ ಆಗಿದೆ ನಮ್ಮ ಸಮುದಾಯ ಇವತ್ತು ಹೋಗ್ತಾ ಇರೋದು. ಯಾರನ್ನು ಇಲ್ಲಿ ನೋಯಿಸಲು ಅಥವಾ ಯಾರ ಮನಸ್ಸಿಗೆ ಬೇಜಾರುಂಟು ಮಾಡಲು ನಾವು ಮುಂದೆ ಆಗ್ತಿಲ್ಲ. ಆದ್ದರಿಂದ ಇಲ್ಲಿ ಕೆಲವು ವಿಷಯಗಳನ್ನು ಹೇಳಿ ಗೊತ್ತಿಲ್ಲದಂಥ ಜನರ ಮನಸ್ಸನ್ನು, ಆ ತಲೆಯನ್ನು ತಿರುಗಿಸುವಂತಹ ಷಡ್ಯಂತ್ರಗಳು ನಡೆಯುವಾಗ ನಾವು ಅರ್ಥೈಸಬೇಕು, ನಮ್ಮ ಸಹೋದರರು ನಾವೆಲ್ಲ ಒಗ್ಗಟ್ಟಿಂದಂತಹ ಎಂದು ಬಾಳುವಂತಹ ನಾವು ಅರ್ಥೈಸಬೇಕು. ನಮ್ಮ ರಾಷ್ಟ್ರೀಯ ಹಬ್ಬಗಳು ಬರುವಾಗ, ಸ್ವಾತಂತ್ರ್ಯ ದಿನ ಆಗಲಿ, ಗಣರಾಜ್ಯೋತ್ಸವ ಆಗಲಿ, ಅಥವಾ ಬೇರೆ ಕನ್ನಡ ಬೇರೆ ಯಾವುದಾದ್ರೂ ಒಂದು ರಾಷ್ಟ್ರೀಯ ಹಬ್ಬಗಳು ಬರುವಾಗ ನಾವೆಲ್ಲ ಒಂದಾಗ್ತೀವಿ. ಆ ಸಮಯದಲ್ಲಿ ನಾವು ಸೌಹಾರ್ದತೆ ಪಾಲಿಸಿದರೆ ಸಾಲದು, ಮಿಕ್ಕ ಎಲ್ಲ ದಿವಸಗಳಲ್ಲಿ ನಾವೆಲ್ಲರೂ ಕೂಡ ಒಂದೇ. ಯಾರು ಏನೇ ಹೇಳಿ ನಮ್ಮ ಮಧ್ಯದಲ್ಲಿ ಯಾವ ವಿಷ ಬೀಜವನ್ನು ಬಿತ್ತಲಿಕ್ಕೆ ಬಂದರೂ ಕೂಡ ಆ ಮಾತುಗಳಿಗೆ ಮರಳಾಗದೆ ಇಲ್ಲಿ ಸೌಹಾರ್ದತೆ, ಇಲ್ಲಿ ಪ್ರೀತಿಯನ್ನು ಹಂಚುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಆದ್ದರಿಂದ ನಮ್ಮೊಂದಿಗೆ ನೀವು ಕೂಡ ಕೈ ಜೋಡಿಸಬೇಕು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನರು, ನಾವು ಸಮಾನತೆಯನ್ನು ಇಲ್ಲಿ ಕಾಣಲಿಕ್ಕೆ ಮುಂದಾಗುವವರು ಎಂಬಂತಹ ಭಾವನೆಯಲ್ಲಿ ಮುಂದೆ ಹೋಗಬೇಕು. ಇನ್ಶಾ ಅಲ್ಲಾಹ್ ಸೃಷ್ಟಿಕರ್ತನಾದ ಸೃಷ್ಟಿಸಿದವನು ನಮ್ಮನ್ನು ಅನುಗ್ರಹಿಸಲಿ ಸ್ನೇಹಿತರೆ. ಅದರಿಂದ ಯಾರ ಮಾತು ಕೇಳಿ ಅಥವಾ ರಾಜಕೀಯದ ಪುಡಾರಿಗಳ ವಿಷಯಗಳು ಕೇಳಿ ನಮ್ಮ ನಮ್ಮಲ್ಲಿ ಜಗಳವನ್ನು ಉಂಟು ಮಾಡುವುದು ಎಷ್ಟು ಸರಿ? ಆ ಒಂದು ಜಗಳವನ್ನು ನಿಲ್ಲಿಸಬೇಕು. ಹರೀಶ್ ಪೂಂಜಾ ಆಗಲಿ, ಸಿ ಟಿ ರವಿ ಆಗಲಿ, ಯಾರೇ ಆಗಲಿ ಕೋಮುಗಲಭೆ ಸೃಷ್ಟಿಸುವಂತಹ ಒಂದು ಭಾಷಣ ಮಾಡಿದರೆ ನಾವು ಆ ಮಾತನ್ನು ಕೇಳಿ ಚಪ್ಪಳೆ ತಟ್ಟುವುದು ಮೂರ್ಖತನ. ಅದು ಬಿಟ್ಟು ಅವರೊಂದಿಗೆ ನೇರ ಪ್ರಶ್ನೆ ಮಾಡುವಂತಹ ಪ್ರಶ್ನೆ ಮಾಡುವಂತಹ ಆ ಒಂದು ದಾರಿಯಲ್ಲಿ ನಾವು ಹೋಗಬೇಕು. ಈಗ ಸಿ ಟಿ ರವಿಯವರ ಒಂದು ವಿಡಿಯೋ ವೈರಲ್ ಆಗಿತ್ತು. ನಮ್ಮ ಪರಿಶುದ್ಧ ಕುರ್ಆನ್ ಇದರ ಒಂದೊಂದು ಆಯತ್ತಿನಲ್ಲಿ ಇದೆ, ಈ ಥರ ಇದೆ, ಈ ಥರ ಇದೆ, ಈ ಥರ. ನಿಜಾಂಶ ಏನಂತ ಹೇಳಿದರೆ ಪರಿಶುದ್ಧ ಕುರ್ಆನಿನ ಅದರ ಅರ್ಥವೇ ಸಿ ಟಿ ರವಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಆಯತ್ತಿನಲ್ಲಿ ಹೀಗಿದೆ ಆಗಿದೆ, ಯಾವುದೋ ಒಂದು ಪುಸ್ತಕದ ಕ್ರಮ ಸಂಖ್ಯೆ ಹೇಳುವಂತಹ ರೀತಿಯಲ್ಲಿ ಒಂದೊಂದು ನಂಬರನ್ನು ಹೇಳ್ಕೊಂಡು ಹೋಗುವಂತಹ ಸಿ ಟಿ ರವಿ, ಆತನಿಗೆ ರಾಜಕೀಯದಲ್ಲಿ ವಿಷಯದಲ್ಲಿ ಮಾತ್ರ ಗೊತ್ತು.
ಧರ್ಮದ ನಮ್ಮ ನಮ್ಮ ಧರ್ಮಕ್ಕೆ ಆಧಾರಿತವಾದಂಥ ವಿಷಯಗಳಿಗೆ ಅವರು ತಲೆ ಹಾಕೋದು ಸರಿಯಲ್ಲ. ಯಾವುದೇ ಧರ್ಮವಾಗಲಿ, ನಮ್ಮ ಧರ್ಮ ನಮಗೆ, ನಿಮ್ಮ ಧರ್ಮ ನಿಮಗೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಬಿಯರಿಗೆ ಶತ್ರು ಶತ್ರುಗಳು ನಬಿಯರನ್ನು ನಬಿಯರ ಮುಂದೆ ಜಗಳಕ್ಕೆ ನಿಂತಾಗ, ಹೋರಾಟಕ್ಕೆ ನಿಂತಾಗ, ಯುದ್ಧಕ್ಕೆ ನಿಂತಾಗ ನಬಿಯವರು ಹೇಳಿದ ಮಾತು ಒಂದೇ, ನಿಮ್ಮ ದನ್ ನಿಮ್ಮ ಧರ್ಮ ನಿಮಗೆ, ನಮ್ಮ ಧರ್ಮ ನಮಗೆ. ಲಕುಂ ದೀನುಕುಂ ವಲಿಯ ದೀನ್, ನಿಮ್ಮ ದೀನ್ ನಿಮಗೆ, ನಮ್ಮ ದೀನ್ ನಮಗೆ. ಆದ್ದರಿಂದ ಬೇರೆಯವರ ಯಾವುದೇ ಆಗಲಿ ಅವರ ಆಚರಣೆಗೆ ನಾವು ಅಡಚಣೆ ಮಾಡುವುದು ಅಥವಾ ಬೇರೆ ಯಾವುದೇ ಆಗಲಿ ಅದಕ್ಕೆ ನಾವು ಮುಂದೆ ಹೋಗೋದಲ್ಲ. ಈಗ ಶರಣ್ ಪಂಪೆಲ್ನಂತಹ ಕೆಲವು ಜನ ಅವ್ರು ಕಾಯ್ತಾ ಇರ್ತಾರೆ, ಯಾವ ರೀತಿಯಲ್ಲಿ ನಮಗೆ ಇಲ್ಲಿ ಸೌಹಾರ್ದತೆಯನ್ನು ಕೆಡಿಸ್ಲಿಕ್ಕಾಗುತ್ತೆ. ಮುಸ್ಲಿಮು ಅಥವಾ ಹಿಂದೂ ಅಥವಾ ಕ್ರೈಸ್ತರು ಒಂದಾಗಿ ನಿಂತಿರುವಂತಹ ಈ ಸೌಹಾರ್ದತೆ ಇರುವಂಥ ಈ ದೇಶದಲ್ಲಿ ಒಂದಾಗಿರುವಂತಹ ನನ್ನ ಅಕ್ಕ ಪಕ್ಕದ ಮನೆಯ ಒಬ್ಬ ಹಿಂದೂ, ಈ ಕಡೆ ಇರುವವರು ಕ್ರಿಶ್ಚಿಯನ್, ನಾವು ಒಂದಾಗಿರುವಂಥ ಈ ಒಂದು ಒಂದೇ ಊರಿನಲ್ಲಿ ಯಾವ ರೀತಿಯಲ್ಲಿ ಸೌಹಾರ್ದತೆಯನ್ನು ಕೆಡಿಸ್ಲಿಕ್ಕಾಗುತ್ತೆ ಎಂಬ ಒಂದು ಶರಣ್ ಪಂಪೆಲ್ ಕಾಯ್ತಾ ಇರ್ತಾರೆ. ಇದಕ್ಕಿನ್ನು ಕೆಲವು ಅವರ ಚೇಲಗಳು ಬೊಬ್ಬೆ ಆಗ್ತಾರೆ. ಇದನ್ನೆಲ್ಲ ನಾವು ನೋಡಿ ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಹಿಂದೂ ಮುಸ್ಲಿಂ ಕ್ರೈಸ್ತರು ನಾವೇ ಜಗಳ ಮಾಡ್ಕೊಂಡು ಹೋಗ್ತೀವಿ. ನಾವು ಈಗ ನಮ್ಮ ನಾವು ಕಲಿತಂಥ ಶಾಲೆಗಳಲ್ಲಿ ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತರ ಅಂತ ಯಾವ್ದು ಭಾವ ಇರಲಿಲ್ಲ. ಒಂದೇ ಬೆಂಚಿನಲ್ಲಿ ಕೂರ್ತಿದ್ದಿದ್ದು, ಊಟ ಮಾಡುವಾಗ ಸಾಲಿನಲ್ಲಿ ಕೂರ್ತಾ ಇದ್ವಿ. ಅವಾಗ ನಮಗೆ ಮಕ್ಕಳಾಗಿದ್ದಾಗಂತಹ ಯಾವುದೇ ಒಂದು ಧರ್ಮದ ಕುರಿತು ನಮಗೆ ಶಾಲೆಗಳಲ್ಲಾಗಲಿ ಅಥವಾ ನಮ್ಮ ಮದ್ರಸಗಳಲ್ಲಾಗಲಿ ಹೇಳ್ಕೊಟ್ಟಿಲ್ಲ. ನಾವು ಸೌಹಾರ್ದತೆಯನ್ನು ಪಾಲಿಸಬೇಕು. ಇದಾಗಿದೆ ನಮ್ಮ ದೇಶ, ನಾವು ಕಾಣಬೇಕಾದಂಥ ಕನಸಿನ ಭಾರತ ಇಲ್ಲಿ ಒಂದಾಗಿ ನಿಲ್ಲುವುದು. ಆದ್ದರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಯಾರ ಮಾತಿಗೂ ನಾವು ಬೆಲೆ ಕೊಡದೆ ಇಲ್ಲಿ ಸೌಹಾರ್ದತೆಯನ್ನು ಕಾಪಾಡುವಂತಹ ಒಂದು ಆ ಒಂದು ವಿಷಯವನ್ನು, ಸೌಹಾರ್ದತೆಯನ್ನು ಕಾಪಾಡುವಂತಹ ದಾರಿಯಲ್ಲಿ ನಾವು ಮುಂದೆ ಹೋಗೋಣ. ಯಾರ ಮಾತಿಗೂ ನಾವು ಅಥವಾ ರಾಜಕೀಯದ ಷಡ್ಯಂತ್ರಗಳಿಗೂ ಮುಂದೆ ಹೋಗದೆ ಸೌಹಾರ್ದತೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡೋಣ. ಹಿಂದೆ ಇಂದು ಇರುವಂತಹ ಮನುಷ್ಯ ನಾಳೆ ಇರಲ್ಲ, ಗ್ಯಾರಂಟಿ ಇಲ್ಲ. ನಮ್ಮ ಜೀವಕ್ಕೆ ಜೀವಕ್ಕೆ ನಮಗೆ ಗ್ಯಾರಂಟಿ ಇಲ್ಲ. ನಾವು ಬಂದು ಬಂದಾಗ ನಾವು ಬಂದಾಗ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ ಅಲ್ವಾ? ಬಂದಿದ್ದು ಉಚಿತ, ಹೋಗೋದು ಖಚಿತ. ಯಾವತ್ತಾದ್ರೊಂದು ದಿನ ನಾವು ಎಲ್ಲವನ್ನು ಬಿಟ್ಟು ಹೋಗುವಂತಹ ಕಾಲ ಬರ್ಬೋದು. ಆದ್ದರಿಂದ ನಾವು ಹೋಗುವಂಥ ಸಂದರ್ಭದಲ್ಲಿ ನಾವು ಆತ ಹೋಗಿದ್ದು ಒಳ್ಳೆಯದಾಯಿತು ಅಂತ ಹೇಳುವಂತಹ ಒಂದು ಮಾತು ನಮ್ಮ ಮ ಬ ಯಾರ ಬಾಯಲ್ಲಿ ಬರಬಾರ್ದು. ನಾವು ಹೋದಾಗ ಅಕ್ಕಪಕ್ಕದವರು ಕೂಡ ಕಣ್ಣೀರು ಇಡಬೇಕು. ಅದಾಗಿರಬೇಕು ನಮ್ಮ ಜೀವನ, ನಾವು ಜೀವಿಸಬೇಕಾದಂಥ ಜೀವನ ಶೈಲಿ ಅದು. ಅದು ಬಿಟ್ಟು ಬೇರೆಯವರ ಮಾತು ಕೇಳಿ ಇಲ್ಲಿ ಕೋಮುಗಲಭೆ ಸೃಷ್ಟಿಸುವುದು, ಪರಸ್ಪರ ಕಚ್ಚಾಡುವುದು, ಇದು ಎಷ್ಟು ಸರಿ? ಸ್ನೇಹಿತರೆ, ಎಲ್ಲರೂ ಕೂಡ ಈ ಇದನ್ನು ಅರ್ಥೈಸ್ತೀರಾ ಅಂತ ಹೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನಾನು ಹೇಳಿದ ಮಾತಿನಲ್ಲಿ ಏನಾದರೂ ತಪ್ಪಿದರೆ ತಿಳಿಸಿ, ಅಥವಾ ನನ್ನ ಮಾತು ಕರೆಕ್ಟ್ ಆಗಿದ್ದರೆ ಒಂದು ಲೈಕ್ ಹಾಗೂ ನಿಮ್ಮ ಕಮೆಂಟನ್ನು ತಿಳಿಸಿ. ಸಲಾಮು ಅಲೈಕುಮ್.